ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಎಸ್, ಇನ್ನು ಹಾವೇರಿಯಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ಮುಂದುವರಿತಾ ಇದೆ. ಹಬ್ಬದ ರಜೆ ದಿನ ಇದ್ರೂ ಕೂಡ ಸಾಲ ಕಟ್ಟುವಂತೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಕಿರುಕುಳ ನೀಡಲಾಗ್ತಾ ಇದೆ. ರಾಣೆಬೆನ್ನೂರಿನ ನಲವಾಗಲು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಹಬ್ಬದ ರಜೆ, ಬ್ಯಾಂಕ್ ರಜೆ ಇದ್ರೂ ಕೂಡ ಕ್ಯಾರೆ ಅನ್ನದೇ ಕಿರುಕುಳವನ್ನ ನೀಡ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು. ಸಂಜೆ ಎಂಟು ಗಂಟೆಯಾದರೂ ಕೂಡ ಮನೆಯ ಮುಂದೆ ಕುಳಿತು ಕಿರುಕುಳ ನೀಡ್ತಾ ಇದ್ದಾರೆ. ಫೈನಾನ್ಸ್ ಸಿಬ್ಬಂದಿಗೆ ತರಾಟೆ ತೆಗೆದುಕೊಂಡಿದ್ದಾರೆ ಗ್ರಾಮದ ಜನರು. ಸಾಲ ಕಟ್ಟಲು ಅವಕಾಶವನ್ನ ಕೊಡಿ ಅಂತ ಹೇಳಿ ಮಹಿಳೆಯರು ಕೂಡ ಕೇಳ್ತಾ ಇದ್ದಾರೆ. ಕುಮಾರಪಟ್ಟಣಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ. ನಿನ್ನೆ ಬೆಳಗಾವಿಯಲ್ಲೂ ಕೂಡ ಇದೇ ರೀತಿಯಾಗಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಟಾರ್ಚರ್ ಅನ್ನ ನೀಡಲಾಗ್ತಾ ಇತ್ತು. ಮನೆಯಲ್ಲಿ ಮಹಿಳೆಯರು ಇದ್ರೂ ಕೂಡ ಆ ಸಂದರ್ಭದಲ್ಲಿಯೇ ಹೋಗಿ ಜನರಿಗೆ ಸಿಬ್ಬಂದಿಗಳು ಕಿರುಕುಳವನ್ನ ನೀಡ್ತಾ ಇದ್ರು. ಅದೇ ರೀತಿಯಲ್ಲಿ ಇವತ್ತು ಹಾವೇರಿಯಲ್ಲೂ ಕೂಡ ಮೈಕ್ರೋ ಫೈನಾನ್ಸ್ನಿಂದ ಕಿರುಕುಳ ಮುಂದುವರಿತಲೇ ಇದೆ. ಹಬ್ಬದ ರಜೆ ದಿನ ಇದ್ರೂ ಕೂಡ ಸಾಲ ಕಟ್ಟುವಂತೆ ಸಿಬ್ಬಂದಿಗಳು ಕಿರುಕುಳವನ್ನ ನೀಡ್ತಾ ಇದ್ದಾರೆ. ರಾಣೆಬೆನ್ನೂರಿನ ನಲವಾಗಲು ಗ್ರಾಮದಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಸುಗ್ರೀವಾಜ್ಞೆ ಜಾರಿಯಲ್ಲಿದ್ರೂ ಕೂಡ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳಕ್ಕೆ ಮಾತ್ರ ಬ್ರೇಕ್ ಹಾಕೋದಕ್ಕೆ ಆಗ್ತಾ ಇಲ್ಲ.
ಏನೈತಿ ನಿಮ್ಮ ಮೇಲೆ ಪ್ರೆಜರ್ಗೆ ನೀವು ಬರ್ತೀರಿ, ಕುತ್ಕೊಂತೀರಿ. ಈಗ ಮನೆ ಮುಂದೆ ಕುತ್ಕೊಂಡ್ರೆ ಪ್ರಾಬ್ಲಮ್ ಏನು ಕ್ರಿಯೇಟ್ ಆಗ್ಬೋದು? ಹಂಗೆ ನಾವು ನಿಮ್ಮ ಮನೆ ಮುಂದೆ ಬಂದು ಕುತ್ಕೊಂಡ ಎಲ್ಲರೂ ಮರ್ಯಾದೆ ಪ್ರಶ್ನೆನ, ಹಳ್ಳ್ಯಾಗ ಮರ್ಯಾದೆ ಪ್ರಶ್ನೆ ಇರ್ತದೆ.
ಇಲ್ಲ, ಅವರು ನಾವು ಕೂರ್ತಿರ್ಲಿಲ್ಲ.
ನೀವು ಅಲ್ಲಲ್ಲ, ಅದೇ ಫೈನಾನ್ಸ್ನವರು
ಫೋಟೋ ಯಾಕೆ?
ಫೋಟೋ ಇದಕ್ಕೆ ಸರ್, ಫಸ್ಟ್ ಕ್ಲಿಯರ್ ಆಗಿ ಮಾಹಿತಿ ಹೇಳ್ಬಿಟ್ಟು ಫೋಟೋ ತಗೊಳ್ರಿ.
ಅಲ್ಲ, ಫೋಟೋ ಯಾಕೆ? ಏನಾಗಿದೆ? ಅಲ್ಲ, ತಗೊಳ್ರಿ, ಅದಕ್ಕೇನಿಲ್ಲ. ಫೋಟೋ ಯಾಕೆ ಅಂತ.
ಮಾತಾಡೋಣ ತಾಣ.
ಸರ್, ಇವತ್ತು ರಜಾನ ಓಪನ್ ಐತೆ?
ಸರ್, ನಮ್ದು ವರ್ಕಿಂಗ್.
ಗೌರ್ಮೆಂಟ್ ರಜಾನ, ಹೌದಲ್ಲ?
ನಮ್ಗೆ ಗೌರ್ಮೆಂಟ್ ರಜೆ ಇಲ್ಲ ಸರ್.
ಹೌದಾ? ನಿಮ್ದು ಎಷ್ಟು ಗಂಟೆ ಐತೆ ಟೈಮಿಂಗ್ ನಿಮ್ಮದು?
ಇವಾಗ ಫೋನ್ ಮಾಡಿ ಕರ್ಸ್ಕೊಂಡಿರೋದು ಅವರ, ನಾವಾಗ ನಾವು ಬಂದಿಲ್ಲ ಸರ್.
ಫೋನ್ ಮಾಡಿದ್ದಕ್ಕೆ ಯಾರು ಫೋನ್ ಮಾಡಿದ್ರು, ಯಾರು ಕರ್ಸಿದ್ರು?
ನಾವು ನಾವು ಇವರೇ ಫೋನ್ ಮಾಡಿ ಅವ್ರು ಬೆಳಗ್ಗೆ ಬಂದಿದ್ರ.
ಹಾಂ ಹ್ಞೂ
ಈಗ ಸರ್, ಒಂದ್ ನಿಮಿಷ. ಈ ಕಸ್ಟಮರ್ ನಮಗೆ ಅಲ್ಲೇ ಅಲ್ಲ, ಇದು ಥರ್ಡ್ ಪಾರ್ಟಿ ಇಶ್ಯೂ. ಲೋನ್ ಇವ್ರು ತಗೊಂಡಿಲ್ಲ.
ಇವ್ರು ಕರೆದದಕ್ಕೆ ಯಾಕೆ ಬಂದ್ರಿ? ಇವ್ರು ಥರ್ಡ್ ಪರ್ಸನ್ ಅಂತ ನೀವೇ ಹೇಳ್ಬಿಟ್ರಿ.
ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ.
ಈ ನಮ್ಮದು ಟೈಮಿಂಗ್ ಇಲ್ರಿ. ಆ.
ನಾನು ಹೇಳಿದೆ ಸರ್, ನಮಗೆ ಟೈಮ್ ಬೇಕ್ರಿ, ಟೈಮ್ ಕೊಟ್ಟಾದ್ಮೇಲೆ ನಾವು ಕಟ್ತೇವೆ ಅಂತ ಹೇಳಿದೆ ಸರ್. ನಾನು ಏಳುವರೆ, ಆರು ಮುಕ್ಕಾಲಿ ಬಂದವ್ರು ಏಳುವರೆ, ಏಳು ಮುಕ್ಕಾಲು ತನಕ ಇಲ್ಲೇ ನಿಂತಾರೆ ಸರ್ ಅವ್ರು. ನಾನು ಹೇಳಿದೆ ಸರ್, ನಮಗೆ ಟೈಮ್ ಬೇಕ್ರಿ, ಟೈಮ್ ಕೊಟ್ಟಾದ್ಮೇಲೆ ನಾವು ಕಟ್ತೇವೆ ಅಂತ ಹೇಳಿದೆ ಸರ್. ನಾನು ಏಳುವರೆ, ಆರು ಮುಕ್ಕಾಲಿ ಬಂದವ್ರು ಏಳುವರೆ, ಏಳು ಮುಕ್ಕಾಲು ತನಕ ಇಲ್ಲೇ ನಿಂತಾರೆ ಸರ್ ಅವ್ರು. ನಾನು ಹೇಳಿದೆ ಸರ್, ನಮಗೆ ಟೈಮ್ ಬೇಕ್ರಿ, ಟೈಮ್ ಕೊಟ್ಟಾದ್ಮೇಲೆ ನಾವು ಕಟ್ತೇವೆ ಅಂತ ಹೇಳಿದೆ ಸರ್. ನಾನು ಏಳುವರೆ, ಆರು ಮುಕ್ಕಾಲಿ ಬಂದವ್ರು ಏಳುವರೆ, ಏಳು ಮುಕ್ಕಾಲು ತನಕ ಇಲ್ಲೇ ನಿಂತಾರೆ ಸರ್ ಅವ್ರು. ನಾನು ಹೇಳಿದೆ ಸರ್, ನಮಗೆ ಟೈಮ್ ಬೇಕ್ರಿ, ಟೈಮ್ ಕೊಟ್ಟಾದ್ಮೇಲೆ ನಾವು ಕಟ್ತೇವೆ ಅಂತ ಹೇಳಿದೆ ಸರ್. ನಾನು ಏಳುವರೆ, ಆರು ಮುಕ್ಕಾಲಿ ಬಂದವ್ರು ಏಳುವರೆ, ಏಳು ಮುಕ್ಕಾಲು ತನಕ ಇಲ್ಲೇ ನಿಂತಾರೆ ಸರ್ ಅವ್ರು. ನಾನು ಹೇಳಿದೆ ಸರ್, ನಮಗೆ ಟೈಮ್ ಬೇಕ್ರಿ, ಟೈಮ್ ಕೊಟ್ಟ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.